ಸರ್, ಇದು ನಮ್ಮ Karnataka Two Wheeler Workshop Owners and Technicians Association ಕಡೆಯಿಂದ ನಾವು ಈ ನಡುವೆ ಎಲ್ಲ ಕಡೆನೂ B S six training program ಮಾಡ್ತಾಯಿದ್ವಿ. ಏನಂದರೆ, ಈ ಹೊಸ ಹೊಸ ಗಾಡಿಗಳ್ನ ಟೂ ತೌಸಂಡ್ ಟ್ವೆಂಟಿಯಿಂದ ಬಿಟ್ಬಿಟ್ರು. ಆ ಥರ ಅದ್ರದ್ದು ಟ್ರೈನಿಂಗ್ ಪ್ರೋಗ್ರಾಮು ಯಾವುದೇ ಒಂದು ಕಂಪ್ನಿಯವರು ನಮ್ಮ ಮೆಕ್ಯಾನಿಕ್ಗಳಿಗೆ ಕೊಟ್ಟಿಲ್ಲ. More than seventy percent of the vehicle, ಅಂದರೆ ಎಪ್ಪತ್ತು ಪರ್ಸೆಂಟ್ ಭಾಗ ವೆಹಿಕಲ್ಗಳು ಆಚೆನೇ ಬರ್ತದೆ, ಎಲ್ಲ ಕಂಪ್ನಿಗಳ್ಗೆ ಹೋಗಲ್ಲ. ಆದರೆ ಅದಕ್ಕೆ ಟ್ರೈನಿಂಗ್ ಪ್ರೋಗ್ರಾಮ್ ಯಾವ ಕಂಪ್ನಿಯವರು ನಮ್ಗೆ ಕೊಟ್ಟಿಲ್ಲ. ಹಂಗಾಗಿ ನಮ್ಮ ಅಸೋಸಿಯೇಷನಿಂದ, ಕರ್ನಾಟಕ ಟೂ ವೀಲರ್ ಟೆಕ್ನಿಷಿಯನ್ಸ್ ಅಸೋಸಿಯೇಷನಿಂದ ನಾವೇನು ಮಾಡಿದ್ವಿ, ಪ್ರತಿಯೊಂದು ಜಿಲ್ಲೆಗೂ, ಉತ್ತರ ಕರ್ನಾಟಕ ಇರ್ಬೋದು, ಆ, ನಮ್ಮ ಸೌತ್ ಇಂಡಿಯಾ ಸೌತ್ ಇಂಡಿಯಾದಲ್ಲಿರ್ಬೋದು, ಮತ್ತು ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲೂ, ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲೂ ಹೋಗ್ಬಿಟ್ಟು ನಾವು ಬಿ ಎಸ್ ಸಿಕ್ಸ್ ಟ್ರೈನಿಂಗ್ನ ಕೊಡ್ತಾ ಇದ್ದೀವಿ. ಅಂದರೆ ಬಿ ಎಸ್ ಸಿಕ್ಸ್ ಗಾಡಿನ ಹೆಂಗೆ ಆ, ನಮ್ಮ ಮಾಮೂಲಿ ನಮ್ಮ ಔಟ್ಸೈಡ್ ಮೆಕ್ಯಾನಿಕ್ಸ್ಗಳಿದ್ದಾರೆ, ಪ್ರೈವೇಟ್ ಗ್ಯಾರೇಜ್ ಓನರ್ಗಳಿದ್ದಾರಲ್ಲ, ಅವರೆಲ್ಲ ಹೆಂಗೆ ರೆಡಿ ಮಾಡೋದು ಅಂತ ಅದ್ರ ಬಗ್ಗೆ ಟ್ರೈನಿಂಗ್ ಪ್ರೋಗ್ರಾಮ್ಗೆ ಮಾಡಿಸ್ತಾ ಇದ್ದೀವಿ. ಖಂಡಿತವಾಗೂ ಫ್ರೀಯಾಗೇ ಮಾಡ್ತಾ ಇದ್ದೀವಿ. ಏನಂದರೆ, ನಮ್ಮ ಒಂದು ಕೆಲಸನ ಬೇರೆಯವ್ರಿಗೆ ನಾವು ನಾಲ್ಕು ಜನಕ್ಕೆ ಅಲ್ಲಿ ಹಂಚ್ಕೊಟ್ಟೋ ಕೆಲಸ ಮಾಡ್ತಾ ಇದೀವಿ ಸರ್. ಆ್ಯಕ್ಚುಲಿ ಏನಾಗ್ತಾ ಇದೆ ಅಂದರೆ, ಬಿ ಎಸ್ ಫೋರ್ ಅಂತ ಮುಂಚೆ ಇತ್ತು ಗಾಡಿಗಳು. ಆ ಗಾಡಿಗಳು ನಿಲ್ಲಿಸ್ಬಿಟ್ಟು ಈ ಬಿ ಎಸ್ ಸಿಕ್ಸ್ ಅಂತ ಗಾಡಿಗಳು ಬಂದ ಮೇಲಿಂದ ಸುಮಾರು ಮೆಕ್ಯಾನಿಕ್ಗಳು ಅಂಗಡಿಗಳು ಬಾಗ್ಲಾಕೊಂಡು ಆ, ಅಲ್ಲಿ ಇಲ್ಲಿ ಝೊಮ್ಯಾಟೊ, ಸ್ವಿಗ್ಗಿ ಆ ಥರ ಕೆಲಸಗಳು ಮಾಡ್ತಾ ಇದ್ದಾರೆ, ಆಯಿತಾ? ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ನಮ್ಮ ಕೆಲಸನ ನಾವು ಎಲ್ಲರಿಗೂ ಹೇಳ್ಕೊಡ್ಬೇಕು ಅಂತ ನಮ್ಮ ಖುದ್ದಾಗಿ ನಮ್ಮ ಅಸೋಸಿಯೇಷನಿಂದ ಟ್ರೈನರ್ಗಳನ್ನ ನಾವು ಟ್ರೈನರ್ಗಳನ್ನೆಲ್ಲ ರೆಡಿ ಮಾಡಿಸಿ, ಆ ಟ್ರೈನರ್ಗಳ ಕಡೆಯಿಂದ ಈ ಎಲ್ಲ ಮೆಕ್ಯಾನಿಕ್ಗಳಿಗೂ ಟ್ರೈನಿಂಗ್ ಅಂದರೆ ಹೆಂಗೆ, ಬಿ ಎಸ್ ಸಿಕ್ಸ್ ಗಾಡಿ ಏನು, ಅದನ್ನ ಹೆಂಗೆ ರೆಡಿ ಮಾಡ್ಬೋದು ನಾವು ಅಂತ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾ ಇದ್ದೀವಿ ಸರ್ ಎಲ್ಲರಿಗೂ. ಧಾರವಾಡದಲ್ಲಿ ತುಂಬ ಚೆನ್ನಾಗಿತ್ತು. ಹೋದ ಹೋದ ತಿಂಗಳಲ್ಲಿ ಬೆಳಗಾಮಲ್ಲಿ ಮಾಡಿದ್ವಿ, ಆಯಿತಾ? ಮತ್ತು ಉಗಾರಲ್ಲಿ ಮಾಡಿದ್ವಿ. ನೆಕ್ಸ್ಟ್ ನಾವು ಗುಲ್ಬರ್ಗಾಗೆ ಹೋಗ್ತಾ ಇದೀವಿ. ಬರೋ ವಾರ ಹದಿನೈದನೇ ತಾರೀಕು ಗುಲ್ಬರ್ಗ ಹೋಗ್ತಾ ಇದೀವಿ. ಗುಲ್ಬರ್ಗಲ್ಲೂ ಇದೇ ಥರ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಮಾಡ್ತಾ ಇದ್ದೀವಿ ಸರ್. ಎಲ್ಲ ಜಿಲ್ಲೆಗಳು ಕರ್ನಾಟಕದಲ್ಲಿ. ನಮ್ಗೇನಂದರೆ, ಕರ್ನಾಟಕದಲ್ಲಿ ಯಾರು ಮೆಕ್ಯಾನಿಕ್ಗಳು ಬಿ ಎಸ್ ಸಿಕ್ಸ್ ಗಾಡಿ ಗೊತ್ತಿಲ್ಲ ಅಂತ ಕೂತ್ಕೊಬಾರ್ದು. ಎಲ್ಲರೂ ಆ ಬಿ ಎಸ್ ಸಿಕ್ಸ್ ಗಾಡಿಯನ್ನು ನಾನು ರೆಡಿ ಮಾಡ್ತೀನಿ ಅಂತ ತೊಗೊಬೇಕು.
ಇವತ್ತು B S six training program ನಮ್ಮ ಧಾರವಾಡಲ್ಲಿ ನಮ್ಮ ಬೆಂಗಳೂರು K T W T ವತಿಯಿಂದ ಆ, ನಾವು ಇದು ಇವತ್ತು ಟ್ರೈನಿಂಗನ್ನು ಮಾಡ್ತಾಯಿದ್ದೀವಿ. ನಮ್ಮ ಧಾರವಾಡಲ್ಲಿ ಎಲ್ಲ ಪ್ರತಿ ಹಳ್ಳಿಯಿಂದ ಬಂದು, ಯಾಕಂದರೆ ಬಿ ಎಸ್ ಸಿಕ್ಸ್ ಟ್ರೈನಿಂಗ್ ಭಾಳ ಮಹತ್ವಪೂರ್ಣ ಇದೆ ಅಂಥೇಳಿ ನಾ ಎಲ್ಲರಿಗೂ ಇನ್ವಿಟೇಷನ್ ಮಾಡಿ ಕರೆದಿದ್ದೇನೆ. ನಮ್ಮಲ್ಲಿ ಸೌಂದತ್ತಿ ಆಗಲಿ, ಬೈಲಹೊಂಗಲ್, ರಾಮದುರ್ಗ, ಆ, ಬೆಳಗಾವ್, ಇಲ್ಲಾಂದ್ರೆ ಕೆಲವೊಂದು ಜಿಲ್ಲೆ ತಾಲೂಕಿನಿಂದ ಎಲ್ಲರೂ ಬಂದು ಇವತ್ತು ಟ್ರೈನಿಂಗನ್ನು ಪಡ್ತಾ ಇದ್ದಾರೆ. ನಮ್ಮ K T W O T A ವತಿಯಿಂದ ನಮ್ಗೆ ಇದು ಟ್ರೈನಿಂಗ್ ಫ್ರೀ ಆಫ್ ಚಾರ್ಜಲ್ಲಿ ಮಾಡ್ತಾ ಇದ್ದಾರೆ. ಇವು ಅವರು ಯಾವುದೇ ಥರ ಚಾರ್ಜ್ ಮಾಡ್ತಾ ಇಲ್ಲ. ಎಲ್ಲರೂ ಕಲಿ ಕಲೀಲಿಕ್ಕೆ ಎಲ್ಲರೂ ನೀಟಾಗಿ ಒಂದು ಸಿಸ್ಟಮ್ ಬರಲಿ ಅಂಥೇಳಿ ಒಂದು ಉದ್ದೇಶವನ್ನು ಆ, ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಎಲ್ಲ ಪ್ರತಿ ಜಿಲ್ಲೆಯಲ್ಲಿ, ಇಡೀ ಇಂಡಿಯಾಲ್ಲಿ ಇದು ಪ್ರೋಗ್ರಾಮನ್ನು ನಡೆಸ್ತಾ ಇದ್ದಾರೆ. ನಮ್ಮ ಕೆ ಟಿ ಡಬ್ಲ್ಯೂ ಒ ಟಿಗೆ ನಾವು ಧಾರವಾಡ ಆ, ನಾನು ಅಧ್ಯಕ್ಷ ಆಗಿ ಇರ್ಫಾನ್ ಹೃದಯಪೂರ್ವಕ ಧನ್ಯವಾದ ಹೇಳ್ತೇನೆ. ಅಂದರೆ ಬಿ ಎಸ್ ಫೋರ್ ನಿಂತ್ರ ನಾವು ಫಸ್ಟಿಗೆ ಟೂ ಸ್ಟ್ರೋಕ್ ಬಂದು, ಆನಂತರ ಫೋರ್ ಸ್ಟ್ರೋಕ್ ಬಂದು, ಆನಂತರ ಬಿ ಎಸ್ ಫೋರ್ ಮಟ್ಟ ಬಂದು, ಅಲ್ಲಿ ಮಟ್ಟ ನಮ್ಮ ನಾಲೆಜ್ ಇತ್ತು. ಬಿ ಎಸ್ ಸಿಕ್ಸ್ ಸೆನ್ಸರ್ ಆಗಿ ಆ, ಗಾಡಿಯನ್ನು ಅಳವಡಿಸಿದೆ. ಅದು ಯಾವ ಥರ ಮಾಡ್ಬೇಕಂತ ಹೇಳಿ ನಾವು ಇದು ಒಂದು ಪ್ರೋಗ್ರಾಮ್ ಮುಖಾಂತರ ನಮ್ಗೆ ತಿಳಿದು ಬಂದಿದೆ. ಹಾಂ, ಇದು ಟ್ರೈನಿಂಗಿನ ಮುಂಚೆ ಸೆನ್ಸರ್ ಬಗ್ಗೆ ನಮ್ಗೆ ಏನೂ ನಾಲೆಜ್ ಇದ್ದಿದ್ದಿಲ್ಲ. ಯಾವ ಥರ ಅಂತೇಳಿ ಎಲ್ಲ ಗಾಡಿ ಶೋರೂಮ್ಗೆ ಕಳಿಸ್ತಿದ್ವಿ ನಾವು. ಈ ಟ್ರೈನಿಂಗ್ ಮುಖಾಂತರ ನಾವು ಟ್ರೈನಿಂಗನ್ನು ಪಡೆದು ನಾವು ಸ್ವಂತಾಗಿ ನಮ್ಮ ಗ್ಯಾರೇಜಲ್ಲಿ ನಾವು ಗಾಡಿ ರೆಡಿ ಮಾಡ್ಬೇಕಂತ ಒಂದು ಒಂದು ನಮ್ಗೆ ಇದಾಗಿದೆ. ಹಾಂ, ಕಂಪ್ನಿ ಕಂಪ್ನಿಯವರು ರೆಸ್ಪಾನ್ಸ್, ಯಾಕಂದರೆ ಮೆಕ್ಯಾನಿಕಲ್ ಬಗ್ಗೆ ಅವ್ರು ಏನು ಕಾಳಜಿ ತಗೋ ತಗೋತಿಲ್ಲ. ನಮ್ಮ ಹಾಂ ಕಂಪ್ನಿಗೆ ಅವ್ರು ಬರ್ಬೇಕು ಸರ್ವಿಸು, ಆ ಥರ ಅವ್ರದ್ದು ಸಿಸ್ಟಮ್ ಇದೆ. ನಮ್ಮ ಕೆ ಟಿ ಡಬ್ಲ್ಯೂ ಟಿ ರಾಜ್ಯ ಮಟ್ಟದ ನಮ್ಮ ಸಂಘಟನೆ ಏನಿದೆ, ಇದು ನಮ್ಮ ಎಲ್ಲ ಧಾರವಾಡ ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಬಂದು ಬಂದು ನಮ್ಗೆ ತಿಳಿಸ್ತಾ ಇದೆ. ಇದರಿಂದ ನಮಗೆ ನಾಲೆಜು ಭಾಳ ಬರ್ತಾ ಇದೆ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.